ಸುಂದರಿ ಕಣ್ಣಲ್ಲಿರೋ ಕಾಂತಿ ನೀಡುವ.
ಫ್ರೆಂಡ್ಸ್, ಇವಾಗ ಒಂದೇ ಒಂದು ಡೌಟ್ ಇದೆ ಫ್ರೆಂಡ್ಸ್. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟಿಗೆ ಟೊಮೊಟೊ ಚಿತ್ರಾನ್ನ. ತುಂಬ ದಿನ ದಿನ ಅಲ್ಲ, ತಿಂಗಳುಗಳೇ ಆಗೋಯ್ತು ಟೊಮೊಟೊ ಚಿತ್ರಾನ್ನನೇ ಮಾಡಿಲ್ಲ ನಾನು. ಸೊ ಜಾಸ್ತಿ ಇತ್ತು ಟೊಮೊಟೊ ಇವತ್ತು ಅಂದ್ಬಿಟ್ಟು ಟೊಮೊಟೊ ಚಿತ್ರಾನ್ನ, ಅಂದರೆ ವಾಂಗಿಬಾತು ಮತ್ತು ಬೇರೆ ಏನಾದರೂ ಮಾಡಿಬಿಡ್ತಾ ಇದ್ದೆ, ಟೊಮೊಟೊ ಚಿತ್ರಾನ್ನ ಮಾಡಿರಲಿಲ್ಲ. ಅದಕ್ಕೆ ಇವತ್ತು ಟೊಮೊಟೊ ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಇಷ್ಟು ನಮ್ಮ ಸೋಮ್ಗೆ ಟೊಮೊಟೊ ಚಿತ್ರಾನ್ನ, ಲೆಮನ್ ರೈಸ್ ಅದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಚಿತ್ರಾನ್ನ ಅಂದ್ರೇ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಚಿತ್ರಾನ್ನ ನಾರ್ಮಲ್ ಚಿತ್ರಾನ್ನ ಮಾಡ್ತಾ ಇರ್ತೀನಿ, ಟೊಮೊಟೊ ಚಿತ್ರಾನ್ನ ಸ್ವಲ್ಪ ಮಾಡಿರಲಿಲ್ಲ. ಇವಾಗ 30-40 ರೂಪಾಯಿ ಏನೋ ಇರಬೇಕು ಟೊಮೊಟೊ ಪ್ರೈಸ್. ಅದಕ್ಕೆ ಆಯಿತು. ಇದಕ್ಕೆ ನಾವು ಯೂಶ್ವಲಿ ಅದೇ ಮಸಾಲೆ ಪೌಡ್ರ್ ಹಾಕ್ಬಿಡ್ತೀವಿ. ಮಸಾಲೆ ಪೌಡರ್ ಮೆಣಸು ಮತ್ತು ಲವಂಗ, ಮೆಂತ್ಯ ಹುರಿದ್ಬಿಟ್ಟು ನಾವು ಅದನ್ನು ಕೂಡ ಆ್ಯಡ್ ಮಾಡ್ತೀವಿ. ಚೆನ್ನಾಗಿರುತ್ತೆ ಅದು ಮಸಾಲೆ ಚಿತ್ರಾನ್ನ. ಈ ಜ್ವರ ಬಂದಾಗ ನಮಗೆ ತಿನ್ನೋಕ್ಕೆ ಸಿಕ್ಕಾಪಟ್ಟೆ ಇಷ್ಟ ಅದು. ಕಂಪಲ್ಸರಿ ಇದು ಜ್ವರ ಗಿರ ಬಂದಾಗ ಮಾತ್ರ ಕಂಪಲ್ಸರಿ ಅದನ್ನು ಮಾಡಿಕೊಂಡು ತಿಂದೇ ತಿಂತೀವಿ. ಇದ್ರ ಜೊತೆಗೆ ಆ್ಯಡ್ ಮಾಡಿಬಿಟ್ರೆ ಅದು ಮಸ್ತ್ ಕಾಂಬಿನೇಷನು. ನಮ್ಮ ಫ್ಯಾಮಿಲಿಯವ್ರಿಗೆಲ್ಲ ಅದೆಲ್ಲ ಸಿಕ್ಕಾಪಟ್ಟೆ ಇಷ್ಟ. ಇಲ್ಲಿ ಎಲ್ಲ ಅಲ್ಲಿ ಭದ್ರಾವತಿಲಿ. ಸೊ ಅದೆಲ್ಲ ರೆಸಿಪಿನ ಆಲ್ರೆಡಿ ಸುಮಾರು ಸರಿ ಶೇರ್ ಮಾಡಿದ್ದೀನಿ. ಸುಮಾರು ಜನ ಟ್ರೈ ಕೂಡ ಮಾಡ್ತಾರೆ, ಹೇಳ್ತಾ ಇರ್ತಾರೆ, ನಿಖಿತಾ ನಾನು ಟ್ರೈ ಮಾಡಿದೆ, ನಾನು ಟ್ರೈ ಮಾಡಿದೆ ಅಂತ ಹೇಳ್ತಾ ಇರ್ತಾರೆ. ಸೊ ಓಕೆ, ಇವಾಗ ಆಯಿತು. ಅನ್ನನೂ ಮಾಡಿಟ್ಟಿದ್ದೀನಿ, ಬಿಸಿ ಬಿಸಿ ಅನ್ನ. ಓಕೆ, ಹೆಸ್ರು ಕಾಳು ಸಾಂಬಾರು ಯಮ್ಮಿ. ಇದು ದೋಸೆ ಥರ ಬರ್ತೈತೆ. ರೊಟ್ಟಿ ರೊಟ್ಟಿ ಥರ ಬೇಕು ನಮಗೆ, ದೋಸೆ ಥರ ಬರ್ತೈತೆ. ಪರವಾಗಿಲ್ಲ, ರೊಟ್ಟಿನೋ ದೋಸೆನೋ ಒಟ್ಟಲ್ಲಿ ನಮ್ಮ ಯಜಮಾನ್ರಿಗೆ ಆದರೆ ಸಾಕು ಅಲ್ವಾ? ಬ್ಯಾಗ್ ತಗೊಂಡು ಟೀಚರ್ ಆಗ್ಬಿಟ್ಟೈತೆ ನನ್ನ ಮಗು. ಬಂದು ಹೊರಗೆ ಹೋಗಬೇಕು. ಯಾಕಪ್ಪ ಅಂತಂದರೆ, ನಾನು ಮೊನ್ನೆ ರಕ್ಷಿತಿಗೆ ಸ್ಕಿನ್ ಡಾಕ್ಟ್ರ್ ಹತ್ರ ತೋರ್ಸೋಕೆ ಹೋಗಿದ್ನ, ಡರ್ಮಟಾಲಜಿಸ್ಟ್ ಹತ್ರ. ಆ ಟೈಮ್ನಲ್ಲಿ ನನಗೂ ಸ್ವಲ್ಪ ಇಲ್ಲೆಲ್ಲ ಇದು ಏನಾಗ್ತಾಯಿದೆ, ಓಪನ್ ಪೋರ್ಸ್ ಆಗಿತ್ತು ಅಂತ ಹಂಗೆ ತೋರಿಸ್ದೆ. ಅವರು ಕೊಟ್ಟರು, ಫುಲ್ ರ್ಯಾಷಸ್ ಆಗಿಬಿಟ್ಟಿದೆ ನನ್ನ ಸ್ಕಿನ್ನು. ಕ್ಯೂರ್ ಸ್ಕಿನ್ ಯೂಸ್ ಮಾಡ್ಬೇಕಾದ್ರೆ ಎಷ್ಟೋ ಚೆನ್ನಾಗಿತ್ತು ನನ್ನ ಸ್ಕಿನ್ನು, ಫುಲ್ ಹಾಳಾಗ್ಬಿಟ್ಟಿದೆ. ಇವಾಗ ಹೋಗಿ ಒಂದು ಸ್ವಲ್ಪ ಯಪ್ಪಂಗೆ ಹೇಳಿ, ಒಂದು ಸ್ವಲ್ಪ ಹೇಳ್ಬಿಟ್ಟು ಬರಬೇಕು. ಅದಕ್ಕೆ ಹೊರಡ್ತೀವಿ. ಒಂದೊಂದು ಶಾಪ್ಗೆ ಹೋಗಿ ಆಮೇಲೆ ನೋಡೋಣ ಅಂತ ಹೇಳಿ. ನೋಡಿ.
ಹಂಗೆ ಹಾಕು ಸ್ಪೀಕರ್ನ, ಖುಷಿ ಹೇಳೋದು.
ಅಲ್ಲ, ಸಾಂಗ್ ಹಾಕಿದ್ದಕ್ಕೆ ಅವಳು ನಿನ್ನೆ ಸಾಂಗ್ ಆಡಕ್ ಸ್ಟಾರ್ಟ್ ಮಾಡಿದ, ಅಮ್ಮ ಅಮ್ಮ I love you.
ಏನು 100 ಸಾರಿ ಸತ್ತರು ನಿಂತರ ಅಮ್ಮ ಸಿಗಲ್ಲ ಅನ್ನೋ ಥರ ಇದೆ ಅವಳ ಸಾಂಗ್.
ಅಲ್ಲ, 100 ಸಲಿ 100 ಸಲಿ ಸತ್ತು ಬದುಕಿದ್ರು ಇಂಥ ಅಮ್ಮ ಸಿಗಲ್ಲ ಅಂತ ಹೇಳ್ತಿದ್ದವಳು.
ಸಿಗಲ್ಲ ಅನ್ನೋ ಥರ ಆಡ್ತಾಳೆ ಅವಳು ಹಂಗೆ. ಅವರೆಲ್ಲ ಅದನ್ನೇ ಟ್ರಾನ್ಸ್ಲೇಟ್ ಮಾಡ್ತಾರೆ. ಅವಳು ಹೇಳೋ ಸಾಂಗ್ ಹಂಗೆ ಇತ್ತು, 100 ಸಾರಿ ಸತ್ತರು ಇಂಥ ಅಮ್ಮ ಸಿಗಲ್ಲ ಅಂತ.
ಅಮ್ಮ ಅಮ್ಮ I love you ಮಾತ್ರ ಕರೆಕ್ಟಾಗಿ ಹೇಳ್ತಾಳೆ.
ಅದೊಂದು ಮಾತ್ರ ಕರೆಕ್ಟಾಗಿ ಹೇಳ್ತಾಳೆ. ವಿಡಿಯೋಗಳೆಲ್ಲ ಮಾಡಿದ್ದೀವಿ. ಇದೆಲ್ಲ ಕಲಂಕಾರಿ ಡಿಸೈನಲ್ಲಿ ಬಂದಿದೆ ನೋಡಿ, ನೀನು ಸಖತ್ತಾಗಿದೆ ಗೊತ್ತಾ. ಇದು ಸೆಂಟ್ರಲ್ಲಿ ಕಲಂಕಾರಿ ಡಿಸೈನ್, ಆ ಕಡೆ ಈ ಕಡೆ ನಿಮಗೆ ಇದು 2D pattern ಥರ. ಸೊ ಇದನ್ನು ಇವಾಗ ವೀಡಿಯೋ ಶೂಟ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಿಬಿಟ್ಟು ಹೋಗ್ಬಿಟ್ರೆ ಸೊ ಈಸಿ ಆಗುತ್ತೆ ಅಂತ ಹೇಳಿ. ವೀಡಿಯೋಸ್ ಯಾವುದೂ ಇರಲಿಲ್ಲ, ಸೊ ಅದಕ್ಕೋಸ್ಕರ. ಇಲ್ಲಿ ನೋಡಿ, ಆರೆಂಜ್ಗೆ ಪರ್ಪಲ್ ಈ ಥರ ಎಲ್ಲ ಇದೆ ಕಲೆಕ್ಷನ್ಸು, ಮಸ್ತಿದೆ. ನೀವೇನಂತಾರೆ ನಿಮಗೆ ರೆಗ್ಯುಲರಾಗಿ ನೀವು ನೋಡಬೇಕು ವೀಡಿಯೋಸು ಅಂತ ಅಂದರೆ ನೀವು RK fashion ಸ್ಟುಡಿಯೋನ ಫಾಲೋ ಮಾಡಬೇಕು. ಇನ್ಸ್ಟಾಗ್ರಾಮಲ್ಲಾದರೂ ಸರಿ, ಇಲ್ಲ ಅಂತಂದರೆ ಯೂಟ್ಯೂಬಲ್ಲಾದರೂ ಸರಿ ಫಾಲೋ ಮಾಡಿ, ಓಕೆನಾ? ಸೊ ನನಗೆ ಪರ್ಸ್ನಲಾಗಿ ಇದೊಂದು ಕಲರ್ ತುಂಬ ಇಷ್ಟ ಆಗಿತ್ತು. ಇಲ್ಲಿ ನೋಡಿ, ಇದು ಸಖತ್ತಾಗಿದೆ. ಆದರೆ ಎರಡೆರಡೇ ಪೀಸ್, ಎರಡು ಸೆಟ್ ಬಂದಿದೆ. ಜಾಸ್ತಿ ಕಲರ್ಸ್ ಇರೋದ್ರಿಂದ ಎರಡು ಸೆಟ್ ಬಂದಿದೆ. ಒಂದು 25 ಸೀರೆ ಇದೆ ಅಷ್ಟೇ. ಸೊ ಇದು ಈ ಕಲರ್ ಇಷ್ಟ ಆಗಿತ್ತು. ಯಾಕೆ ಅಂತಂದರೆ ನನಗೆ ಒಬ್ರು ಯಾರೋ ಸೀರಿಯಲ್ ಹೀರೋಯಿನ್ನು ಮೊನ್ನೆ ಯಾವುದೋ ಹಬ್ಬದಲ್ಲಿ ಉಟ್ಕೊಂಡಿದ್ರು. ಇಲ್ಲಿ ಈ ಸೀರೆ ಇದನ್ನ ನೋಡಿದ್ದೆ. ಇದನ್ನ ನೋಡಿದ ತಕ್ಷಣ ಸೇಮ್ ಇದೇನೆ, ಅದು ಇದೇ ಥರ ಬರುತ್ತೆ. ಇಲ್ಲಿ ನೋಡಿ ಅಲ್ಲ, ಹಿಂಗೆ ಇದೆ. ಸೊ ಅದಕ್ಕೋಸ್ಕರ ನಂಗೆ ಇದು ಇಷ್ಟ ಆಯಿತು. ನೋಡೋಣ, ಎತ್ತಿಟ್ಕೊಳ್ಳೋಣ. <laughs> ಆದರೆ ಇದು ಕೆಳಗೆ ಬಂದಿದೆ ಫುಲ್ಲು ಡಿಸೈನ್ ವರ್ಕ್, ಏನು ಡಿಜಿಟಲ್ ಪ್ರಿಂಟ್ ಏನಿದೆ, ಇದು ಸೆಂಟ್ರಲ್ ಬಂದಿದೆ, ಅಷ್ಟೇ ವ್ಯತ್ಯಾಸ. ವಿಡಿಯೋ ಅಪ್ಲೋಡ್ ಮಾಡಿ ಇನ್ನು ಬಿಸಿಲು ನತ್ತಿಗೆ ಏರಷ್ಟರಲ್ಲಿ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೊರಟ್ವಿ. ರಕ್ಷಿತ್ ನಾನಿಬ್ಬರು ಹೊರಡ್ತಾ ಇರೋದು. ಸುಮಾರು ಪ್ಲ್ಯಾನ್ಗಳಿದ್ವು, ಎಲ್ಲೆಲ್ಲಿ ಹೋಗಬೇಕು ಏನು ಎತ್ತ ಅಂತ ಹೇಳಿ. ರಕ್ಷಿತ್ ಅಲ್ಲಿ ಫಸ್ಟ್ ಹೋಗೋಣ, ಇಲ್ಲಿ ಫಸ್ಟ್ ಹೋಗೋಣ ಅಂತ ಹೇಳ್ತಾ ಇದ್ದ. ನಾನಂದೆ ಎಲ್ಲೂ ಹೋಗೋದು ಬೇಡಪ್ಪ, ಫಸ್ಟು ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗೋಣ ನನಗೆ ಮೇಯ್ನ್. ಯಾಕಂದರೆ ಸಿಕ್ಕಾಪಟ್ಟೆ ಇಚ್ಚಿಂಗು ಮತ್ತು ಫುಲ್ಲು ನನ್ನ ಕೆನ್ನೆಗಳೆಲ್ಲ ರ್ಯಾಷಸ್ ಆಗಿಬಿಟ್ಟಿತ್ತು. ನನಗೆ ಅದು ಒಂಥರ ಉರಿ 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 ಥರ ಆಗ್ತಾಯಿತ್ತು. ನಾನು ಮೋಸ್ಟ್ಲಿ ಅಂದ್ಕೊಂಡಿದ್ದೆ ಕನ್ಸಲ್ಟೇಷನ್ ಏನಾದ್ರು ಮತ್ತೆ ತೊಗೊಳ್ತಾರ ನೋಡೋಣ, ಕನ್ಸಲ್ಟೇಷನ್ ತೊಗೊಂಡ್ರೆ ಸರಿ ಇರಲ್ಲ ಅಂತಲೇ ಅಂದ್ಕೊಂಡು ಬಂದೆ. ಸದ್ಯಕ್ಕೆ ಅವರಿಲ್ಲ, ಕನ್ಸಲ್ಟೇಷನ್ ಫ್ರೀ ಇರುತ್ತೆ ಅಂತ ಹೇಳಿದ್ರು. ಸರಿ ಅಂದ್ಕೊಂಡು ನಾನು ರಕ್ಷಿತ್ ಬಂದು ಇಬ್ಬರು ಕುತ್ಕೊಂಡ್ವಿ. ಅವ್ನು ರಕ್ಷಿತಿಗೆ ಏನು ಆರಾಮಿದೆ ಅಂದರೆ ಇದೇನಂತಂದರೆ ಕೆಲವೊಬ್ಬರಿಗೆ ಸ್ಕಿನ್ ಏನಾದ್ರು ತುಂಬಾ ಸೆನ್ಸಿಟಿವ್ ಇದ್ದರೆ ಆಗುತ್ತೆ ಅಂತ ಅವರು ಡಾಕ್ಟ್ರ್ ಹೇಳಿದ್ರು. ಇಲ್ಲ ಮ್ಯಾಮ್, ನಿಮ್ಮದು ಸ್ಕಿನ್ ತುಂಬಾ ಸೆನ್ಸಿಟಿವ್ ಇದೆ, ಅದಕ್ಕೋಸ್ಕರ ಆ ಕ್ರೀಮ್ ಹಾಗಾಗಿದೆ, ಬೇಡ ಅದನ್ನೊಂದು ವಾರ ಸ್ಟಾಪ್ ಮಾಡಿ ಸದ್ಯಕ್ಕೆ ಈ ಕ್ರೀಮ್ ಹಚ್ಚಿ ಅಂತ ಹೇಳಿದ್ರು. ಇವತ್ತು ತುಂಬ ಅದು ನನಗೆ ಬರ್ನ್ ಆದಂಗೆ ಆಗ್ತಾಯಿತ್ತು ಅಂತ ಹೇಳ್ತಿದ್ನಲ್ವಾ, ಅಂದರೆ ಡ್ರೈ ಡ್ರೈ ಥರ ಆಗ್ತಾಯಿತ್ತು ಸ್ಕಿನ್ನು. ಅದಕ್ಕೆ ಸ್ವಲ್ಪ ಅಲೋವೆರಾ ಜೆಲ್ಲ ಎಲ್ಲ ಹಾಕ್ಬಿಟ್ಟು ಮಸಾಜ್ ಮಾಡಿದ್ರು. ಮಸಾಜ್ ಸುಮಾರು ಒಂದು 10-15 ನಿಮಿಷ ಮಸಾಜ್ ಮಾಡಿದ್ರು. ಒಂದು 20 ಮಿನಿಟ್ಸ್ ಆರಾಮಾಗಿ ಹಂಗೆ ಮಲ್ಕೊಂಡಿದ್ದೆ ನಾನು. ಆಮೇಲೆ ಮತ್ತೆ ಹೊರಟ್ವಿ ನಾವು. ಹೊಟ್ಟೆ ತುಂಬ ಹಸ್ವಾಗ್ತಾಯಿತ್ತು ಅಂತೇಳಿ ಇವ್ನು ರಕ್ಷಿತ್ಗೆ ಏನಂತಂದರೆ, ಇವನು ಆಲ್ಮೋಸ್ಟ್ ಇಲ್ಲೆಲ್ಲ ಈ ಅಡ್ಡಗಳೆಲ್ಲ ತಿರುಗಿರ್ತಾನೆ. ಅಮ್ಮ ಇಲ್ಲಿ ತುಂಬ ಚೆನ್ನಾಗಿದೆ ಬಿರಿಯಾನಿ ತಿನ್ನೋಣ ಅಂತ ಹೇಳ್ದ. ಸೊ ನನಗೂ ಈ ಥರ ಎಲ್ಲ ಇಂಟ್ರೆಸ್ಟ್ ಜಾಸ್ತಿ ನನಗೆ ಹೊರಗಡೆ ಎಲ್ಲರೂ ಫುಡ್. ಆದರೆ ನಾನು ಒಬ್ಬಳೇ ಮಾತ್ರ ಎಲ್ಲೂ ತಿನ್ನೋದಕ್ಕೆ ಹೋಗಲ್ಲ, ಯಾರಾದ್ರು ಜೊತೆಗಿದ್ರೆ ಮಾತ್ರ ಹೋಗಿ ತಿನ್ನೋದು. ಸರಿ, ಇದು ಬಿರಿಯಾನಿನ ನಾನು ಕೂಡ ಯಾವುದೋ ಗ್ರೇವಿ ತೊಗೊಳ್ಳೋಣ ಅಂತ ಇದೆ, ವೈಟ್ ಪಲಾವ್ ಥರ ಆಯಿತು. ಸೊ ಅದಕ್ಕೆ ಇಲ್ಲ ಅಮ್ಮ ಫಸ್ಟ್ ಟೇಸ್ಟ್ ಮಾಡಿರಿ ನೀವು, ಆಮೇಲೆ ಬೇಕಿದ್ರೆ ತೊಗೊಳ್ಳೋಣ ಅಂತ ಹೇಳ್ದೆ. ಒಂದು ಪ್ಲೇಟ್ ಕಬಾಬು ಮತ್ತು ಇದನ್ನು ತೊಗೊಂಡ್ವಿ. ತೊಗೊಂಡಾದಮೇಲೆ ತುಂಬ ಚೆನ್ನಾಗಿತ್ತು ನನಗೆ, ಅದೊಂದೇ ರೈಸೇ ಸಾಕು ಅಂತ ಅನ್ನಿಸ್ತು. ತಿಂದ್ಬಿಟ್ಟು ಆಮೇಲೆ ಮನೆ ಕಡೆಗೆ ಹೊರಟ್ವಿ.
ಓಕೆ ಫ್ರೆಂಡ್ಸ್, ಇವಾಗ ಹೊರಗಡೆಯಿಂದ ಬಂದ್ವಿ. ಚೆನ್ನಾಗಿತ್ತು. ಅಲ್ಲೊಂದು ಕಡೆ ರಕ್ಷಿತ್ ಎಲ್ಲ ಕರ್ಕೊಂಡು ಹೋಗಿದ್ದ. ಏನು ನಿಮ್ಗೆ ಗೊತ್ತಿರೋದಂತೆ, ಟೇಸ್ಟ್ ಮಾಡಿದ್ನಂತೆ. ಬಾಮ್ಮ ಕರ್ಕೊಂಡು ಹೋಗ್ತೀನಿ ಅಂತ ಎಲ್ಲೂ ಹೊರಗಡೆ ಜಾಸ್ತಿ ಹೋಗೋದೇ ಇಲ್ಲ ತಿನ್ನೋದಕ್ಕೆ, ಇಲ್ಲಿ ತುಂಬ ಚೆನ್ನಾಗಿದೆ ಅಂತ ಕರ್ಕೊಂಡು ಹೋಗಿದ್ದೆ. ಚೆನ್ನಾಗಿತ್ತು. 80 ಫೀಟ್ ರೋಡು, ಬೆಲ್ ರೋಡ್ ಹತ್ರ ಬರುತ್ತೆ. ಅಲ್ಲಿ ಏನು ತಿಂದ್ವಿ ಬಿರಿಯಾನಿ, ವೈಟ್ ಬಿರಿಯಾನಿ. ನಾನು ಮಟನ್ ಪಲಾವ್, ಸಾರಿ, ಮಟನ್ ಬಿರಿಯಾನಿ ತೊಗೊಂಡೆ.
ಮಟನ್ ಪಲಾವ್ ಅದು.
ಅವನು ಹೌದಾ, ನಾನು ಮಟನ್ ಬಿರಿಯಾನಿ ತೊಗೊಂಡೆ. ಅವನು, ನಾನು ಯೂಶ್ವಲಿ ಚಿಕನ್ ಬಿರಿಯಾನಿ ಎಲ್ಲೂ ತೊಗೊಳೋದಿಲ್ಲ, ತೊಗೊಂಡ್ರೆ ಬರೀ ರೈಸ್ ತೊಗೋತೀನಿ. ಯಾಕಂದರೆ ಚಿಕನ್ ಪೀಸಸ್ ಬಿರಿಯಾನಿಗೆ ಹಾಕಿರೋದು ನನಗೆ ಪರ್ಸ್ನಲಿ ಅದು ಇಷ್ಟ ಆಗ ತಿನ್ನೋದಿಲ್ಲ. ಬರೀ ಕುಷ್ಕ ಥರ ಬರೀ ರೈಸ್ ತೊಗೋತೀನಿ. ಇಷ್ಟ ಆಯಿತು. ಇವಾಗ ಹಾಗೆ ಏನೋ ಅಣ್ಣವ್ರು ಇವಾಗ ಎಷ್ಟು ದಿನ ಹೆಂಗಿತ್ತು ಅಂತಂದರೆ ನಾನು ಹೇಳ್ದಂಗೆ ಇವ್ನು ಕೇಳ್ತಾ ಇದ್ದ. ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಇವ್ನು ಹೇಳ್ದಂಗೆ ನಾವು ಕೇಳಬೇಕಂತೆ. ಹಾಗೆ ಅವ್ನು ಎಲ್ಲಿ ಕರ್ಕೊಂಡು ಹೋಗ್ತಾನೆ ನಾವು ಅಲ್ಲಿಗೆ ಹೋಗ್ಬೇಕು, ಅವ್ನು ಎಲ್ಲಿ ಸುತ್ತಿಸ್ತಾನೆ ನಾವು ಅಲ್ಲಿ ಸುತ್ತಿಸ್ಬೇಕು. ಇನ್ನು ನನ್ನ ಸ್ಕಿನ್ ಬಂದ್ಬಿಟ್ಟು ಅದು ಹೇಳ್ದಂಗೆ ಅಲೋವೆರಾ ಜೆಲ್ ಎಲ್ಲ ಹಾಕಿದ್ರು. ಆಮೇಲೆ ಇನ್ನೊಂದಷ್ಟು ಆಯಿಂಟ್ಮೆಂಟ್ ಬರ್ಕೊಟ್ಟಿದ್ದಾರೆ. ನಂದು ಸೆನ್ಸಿಟಿವ್ ಸ್ಕಿನ್ನು, ಆದ್ರಿಂದ ನಾ ಅವ್ರಿಗೆ
ಸೊ ಹೋದಾಗೆಲ್ಲ ಒಂದ್ ಎರಡು ಆಯಿಂಟ್ಮೆಂಟ್ ಇಲ್ದಲೆ ಬರಲ್ಲ.
ಬರಲ್ಲ. ಮಾತ್ರೆ ಕೊಟ್ಟಿದ್ದಾರೆ ಅಲರ್ಜಿದು. ಹಾಗೆ ನಾವು ಆಯಿಂಟ್ಮೆಂಟ್ ನೈಟ್ ಟೈಮ್ ಹಚ್ಚಿ ಅಂತ ಹೇಳ್ತಿದ್ದಾರೆ. ನಾನು ಹೇಳ್ದಂಗೆ ಬೆಳಗ್ಗೆ ನಾನು ಕ್ಯೂರ್ ಸ್ಕಿನ್ ಯೂಸ್ ಮಾಡ್ತಾ ಇದ್ದೆ ಫಸ್ಟು, ಚೆನ್ನಾಗಿತ್ತು. ಇದು ಇವ್ನು ತೋರ್ಸೋಕೆ ಅಂತ ಇವ್ನಿಗೆ ರಕ್ಷಿತ್ ಕೆಲ ಇಲ್ಲೆಲ್ಲ ಅಲರ್ಜಿ ಥರ ಆಗಿತ್ತು ಒಂಥರ. ಸೊ ಅದಕ್ಕೆ ತೋರ್ಸೋಕೆ ನಾನು ಹಂಗೆ ಕೇಳೋಣ, ಇಲ್ಲೆಲ್ಲ ಆಗಿದ್ದಿಲ್ಲ, ಹಿಂಗಾಯ್ತು.
ನನ್ಕಿಂತ ಅವತ್ತು ನಿಂದೇ ಜಾಸ್ತಿ ಆಯ್ತು ಹೇಳ್ಬೇಕಂದ್ರೆ.
ಅಯ್ಯೋ ಸುಮ್ಮನೆ ಹೇಳ್ಬಾರ್ದು ಅದೆಲ್ಲ ವೀಡಿಯೋದಲ್ಲಿ, ಹಂಗಾಯ್ತು ಕತೆ. ಸರಿ ಅಂತ ಹೇಳಿ ಇವಾಗ ಬರ್ಸ್ಕೊಂಡು ಬಾ, ಅಲ್ಲೆಲ್ಲ ಸುತ್ತಾಡ್ಕೊಂಡು ಹಾಗೆ ಬಂದ್ವಿ. ಇವಾಗ ಶಾಪ್ ಹತ್ರ ಹೋಗಬೇಕು, ಕಾಫಿ ಕುಡಿಬೇಕು.
ಇವಾಗ ಮನೆಗೆ ಬಂದ್ವಿ, ಇವಾಗ ಕಾಫಿ ಕುಡಿಬೇಕು.
ಏನು ಶಾಪಿಗೂ ಕಾಫಿ ತೊಗೊಂಡು ಹೋಗಬೇಕು. ತೊಗೊಂಡು ಇವಾಗ ಡೈರೆಕ್ಟಾಗಿ ಇವಾಗ ಅಲ್ಲಿಗೆ ಹೋಗೋದೆ. ಅಲ್ಲೋಗಿ ನೆಕ್ಸ್ಟು ಅಲ್ಲಿನ ಕೆಲಸಗಳೇನೇನಿದೆ ಅದೆಲ್ಲ ನೋಡಬೇಕು. ಓಕೆ ಓಕೆ, ಖುಷಿ ಅಮ್ಮಂಗೆ ಪ್ರಾಜೆಕ್ಟ್ ಕೊಟ್ಟಿದ್ದಾರೆ. ಒಂದೇ ಒಂದು ಡೌಟ್ ಇದೆ, ಮಕ್ಳಿಗೆ ಕೊಡ್ತಾರ ಪ್ರಾಜೆಕ್ಟ್ ವರ್ಕು, ಇಲ್ಲ ಅಂತಂದರೆ ಪೇರೆಂಟ್ಸ್ ಕೊಡ್ತಾರ ಅಂತ. ಯಾಕೆಂದರೆ ರಕ್ಷಿತಲ್ಲೂ ಕೂಡ ನಾನು ಮಾಡ್ಕೊಂಡು ಇದೆಲ್ಲ ಕುತ್ಕೋಬೇಕಾಗಿತ್ತು. ಇವಾಗಲೂ ಸದ್ಯ ರಕ್ಷಿತ್ ಇರೋದಕ್ಕೆ ಬಚಾವು ನಾನು. ರಕ್ಷಿತ್ ಮಿಲನ್ ಮಾಡ್ತಾರೆ ಒಂಚೂರು. ಲಾಸ್ಟ್ ಟೈಮ್ ಇರಲಿಲ್ಲ, ಇವಾಗ ಹೆಲ್ಪ್ ಮಾಡ್ಕೊಡ್ತಾವನೆ ಸದ್ಯಕ್ಕೆ. ಇವಾಗ ಮಾಡ್ತಾವ್ರೆ ಪ್ರಾಜೆಕ್ಟ್ ವರ್ಕು. ಏನಂತ ಕೊಟ್ಟಿದ್ದಾರೆ ಇವಾಗ ಅಂದರೆ, ಖುಷಿಮ ಆಟಾಡೋಕೆ ಹೋಗೋಳೆ ಅವ್ರ ಅಪ್ಪನ ಜೊತೆ ಅಲ್ಲಿ ಸ್ವಿಂಗ್ ಹತ್ರ.
ಆಮೇಲೆ ಇದು ಕಟ್ ಮಾಡಿರ್ತೀವಿ ಅಷ್ಟೇ.
ಕಟ್ ಮಾಡಿ ಎಲ್ಲ ಹಿಂಗೆ ರೆಡಿ ಮಾಡಿ ಇಟ್ಬಿಟ್ರೆ ಆಮೇಲೆ ಅವಳಿಗೆ ಇದೇನು ಅಂತ ತೋರಿಸ್ಬಿಟ್ಟು ಅದಾದಲ್ಲಿ ಪೇಸ್ಟ್ ಮಾಡಿಸ್ಬೋದು ಅಂತ ಹೇಳಿ. ಸೊ ಇವಾಗ ಸದ್ಯಕ್ಕೆ ಇಲ್ಲಿ ಏನು ಕೊಟ್ಟಿದ್ರು ಅಂತಂದರೆ, ಫಸ್ಟ್ ಒನ್ನು ಇಲ್ಲಿ paste parts of the body ಅಂತ ಕೊಟ್ಟಿದ್ರು. ಸೊ ಇದು ಬಂದು ಫೈವ್ ಸೆನ್ಸ್ ಆರ್ಗನ್ಸ್ ಅಂತೆ. ಫೈವ್ ಸೆನ್ಸ್ ಆರ್ಗನ್ಸ್ ಅಂತಂದರೆ ಇದು ನೋಸ್, ಆಮೇಲೆ ಏನು?
ಟಚ್ಚು, ಕೈ, ಕಿವಿ, ನಾಲ್ಗೆ, ಟೇಸ್ಟು
ಹಾಂ ಅಂತೆ. ಆಮೇಲೆ ಇದು ಪರ್ಸ್ನಲ್ ಹೈಜೀನ್ ಅಂತ ಕೊಟ್ಟವ್ರೆ, ಪಿಕ್ಚರ್ಸ್, ಎಮೋಷನ್ಸು. ಸೊ ಏನಾಗಿತ್ತು ಅಂದರೆ, ಖುಷಿ ಬ್ಯಾಗು ಅವಳು ಒಂದು 15 ದಿನ ಸ್ಕೂಲ್ಗೆ ಹೋಗಲಿಲ್ಲ, ಹುಷಾರಿಲ್ಲ ಅಂತ ಹೇಳಿ. ಅದಕ್ಕೆ ಎಲ್ಲ ಇಲ್ಲೇ ಉಳ್ಕೊಂಡು, ಅಂದರೆ ಮಿಸ್ ಆಗಿಬಿಟ್ಟಿತ್ತು. ಅದರದ್ದು 15 ದಿನ ಹೋಗ್ದರಕ್ಕೆ ಅದೆಲ್ಲ ಉಳ್ಕೊಂಡೈತೆ. ಈಗೆಲ್ಲ ಅದೊಂದು ಏನು 3 ಹೋಮ್ವರ್ಕ್ ಇದೆ, ಅದೆಲ್ಲ ಮುಗಿಸ್ತವ್ರೆ ಕುತ್ಕೊಂಡು. ಅಣ್ಣ ತಮ್ಮ ಇಬ್ಬರನ್ನು ಮಾಡ್ತವ್ರೆ ಅವಳು ಬರೋಷ್ಟರಲ್ಲಿ. ಹಾಯ್ ಫ್ರೆಂಡ್ಸ್, ಇವಾಗ ಬಂದು ಸ್ವಲ್ಪ ಏನಾದ್ರು ತಿನ್ಬೇಕಂತ ಅನಿಸ್ತಾ ಇತ್ತು, ಅದರಿಂದ ಮಾಡ್ತಾ ಇದ್ದೀವಿ ನನ್ನ ಫೇವ್ರೆಟ್. ಅದು ಕೊಬ್ಬರಿ ತುಪ್ಪ ಕೊಟ್ಟಿರ್ತೀರಲ್ಲ ಸ್ವಲ್ಪ ಬಿಡಿ ಬಿಡಿ, ಇಲ್ಲ ಬಿಡಿ ಮಾಡ್ತೀನಿ. ಇವಾಗ ಬಂದು ಅಕ್ಕಿ ಹುರಿತಾ ಇದ್ದೀನಿ ಇಲ್ಲಿ. ಆಮೇಲೆ ಈ ಕಡೆ ಪಾಕಕ್ಕೆ ಇಟ್ಟಿದ್ದೀನಿ, ಆ ಕಡೆ ಕೊಬ್ಬರಿ ತುರಿಬೇಕು. ಖುಷಿ ಅಮ್ಮಂಗೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೀವಿ. ಖುಷಿ ಅಮ್ಮಂಗೆ ಹೋಮ್ವರ್ಕ್ ಮಾಡಿಸ್ತವ್ರೆ. ಆಮೇಲೆ ತೋರಿಸ್ತೀನಿ, ಆಮೇಲೆ ತೋರಿಸ್ತೀನಿ. ಅಕ್ಕಿ ಬಂದು ರಾ ರೈಸ್ ಇದೆಯಲ್ಲ, ರಾ ರೈಸ್ ಹಾಕಿದ್ದೀನಿ. ರೇಷನ್ ಅಕ್ಕಿನಾದರೂ ಹಾಕ್ಬೋದು. ನಾನು ಮಾಡ್ತಾ ಇದ್ದು ತಂಬಿಟ್ಟು ಮಾಡ್ತಾ ಇದ್ದೀನಿ. ತಂಬಿಟ್ಟು ತುಂಬ ದಿನ ಆಯಿತು ತಂಬಿಟ್ಟು ಮಾಡಿ, ಅದಕ್ಕೋಸ್ಕರ.
ಇವಾಗ paste pictures of five sense organs ಆಯಿತು. ಇದು ಮಾಡಿಸಿ next paste pictures of personal ಹೈಜೀನ್ದು. So ಇಲ್ಲಿ foot hygiene, toilet hygiene, coughing and sneezing hygiene, bathing ritual ಇದೆ. ಸೊ ಇವಾಗ ಖುಷಿ ಅದಲ್ಲ ಅಮ್ಮ, ಸ್ಕೇರ್ಡ್ ಹೆಂಗೆ ಮಾಡೋದು? ಸ್ಕೇರ್ಡ್ ಮಾಡು. ಸ್ಕೇರ್ಡು. ಹ್ಯಾಪಿ ಹೆಂಗೆ? ಹ್ಯಾಪಿ, ಹ್ಯಾಪಿ. ಸರ್ಪ್ರೈಸ್ ಹೆಂಗೆ? ಆ್ಯಂಗ್ರಿ. ಇದು disgust, sad, high five. Ton ಅಲ್ಲಿ ನೋಡಿ, ಎಲ್ಲರೂ ಹೈ ಫೈ ಕೊಡು ಎಲ್ಲರೂ. ಓಕೆ, ಇವಾಗ ಖುಷಿ ಹೋಮ್ವರ್ಕ್ ಮುಗಿಸಿದ್ವಿ. ಇದು ಆಲ್ರೆಡಿ ಖುಷಿಗೆ ಫಸ್ಟೇ ಮಾಡಿಸಿದ್ದಾರೆ. ಇದು 25th 6ಗೆ. ಸೊ ಜೂನಲ್ಲಿ ಏನೋ ಮಾಡಿಸಿರೋದು ಇದು. ಇದಾದಮೇಲೆ ಇದು ಜುಲೈ ಹೋಮ್ವರ್ಕು ಸೆಪ್ಟೆಂಬರಿಗೆ ಮಾಡ್ತಾಯಿದ್ದೀವಿ. ಇದು ಹಾಂ, ಇದು ಜುಲೈ ಹೋಮ್ವರ್ಕು ಸೆಪ್ಟೆಂಬರಿಗೆ ಮಾಡಿಸ್ತಾ ಇದ್ದೀವಿ. ಇದು ಆಗಸ್ಟ್. ಹಾಂ ಅಮ್ಮ, ಸ್ಕೇರ್ಡ್ ಹೆಂಗಮ್ಮ? ಸ್ಕೇರ್ಡ್ ಮಾಡು.
ಹ್ಯಾಪಿ ಹ್ಯಾಪಿ ಮಾಡು. ಸರ್ಪ್ರೈಸ್ದು ಇದೆ ಇದಂಗೆ. ಇದು ಆ್ಯಂಗ್ರಿ ಮಾಡು. ಸ್ಯಾಡು, ಡಿಸ್ಗಸ್ಟ್ ಮಾಡು. High five. Okay, ಖುಷಿ ಹೋಮ್ವರ್ಕ್ ಮುಗಿಸಿದ ತಕ್ಷಣ ಈ ಕಡೆ ಬಂದರೆ ನಮ್ಮಮ್ಮ ಏನೋ ರೆಸಿಪಿ ಮಾಡ್ತಾಯಿದ್ದಾರೆ. ಏನಮ್ಮ ಮಾಡ್ತಾಯಿರೋದು?
ತಂಬಿಟ್ಟು ಕಣೋ, ಯೂಟ್ಯೂಬ್ ನೋಡ್ತಾ ಇದ್ದೆ, ಯಾರೋ ಎಲ್ಲೋ ಇದೆ ತೋರಿಸ್ತೀನಿ ನೋಡ್ಬಿಟ್ಟೆ.
ಹಾಂ,
ಯಾರೋ ತಕ್ಷಣ ತಿನ್ಬೇಕಂತ ಅನಿಸ್ತು. ಇಲ್ಲೇ ಇತ್ತು ನೋಡಿ, ಇದು ನೋಡ್ತಾ ಇದ್ದ, ತಿನ್ಬೇಕಂತ ಅನಿಸ್ತು.
ವಾವ್. ಸೊ ನಾವು ಮುಂಚೆ ತಂಬಿಟ್ಟು ತಿಂತಿದ್ದು ಬರೀ ಅಜ್ಜಿ ಅಲ್ಲಿ ಊರಬ್ಬ ಇರ್ಬೇಕಾದ್ರೆ ಅಜ್ಜಿ ಅವ್ರು ತಂಬಿಟ್ಟು ಮಾಡ್ತಿದ್ದು.
ಅದಕ್ಕೆ
ಸೊ ವರ್ಷಕ್ಕೊಂದ್ಸಲ ಯಾವಾಗ ತಂಬಿಟ್ಟು ತಿಂತಿದ್ವಿ ನಾವು. ಇವಾಗ ನಮ್ಮ ಅಮ್ಮಂಗೆ ಬೇಕಾದಾಗೆಲ್ಲ ತಂಬಿಟ್ಟು ಮಾಡ್ಕೊತಾರೆ.
ಬೇಕಾದಾಗೆ ತುಂಬ ದಿನ ಆಯ್ತು ಬಿಡು, ವರ್ಷಗಳಾಯ್ತು ನಾವು.
ಹೌದು. ಓಕೆ, ಇವಾಗ ನಮ್ಮಮ್ಮ ತಂಬಿಟ್ಟಿಗೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ಈ ಕಡೆ ಪಾಕ ರೆಡಿಯಾಗಿದೆ, ಈ ಕಡೆ ಕಡಲೆ ಬೀಜ ಎಲ್ಲ ಹುರ್ಕೊಂಡಿದ್ದಾರೆ, ಇಲ್ಲಿ ಕಡಲೆನ ರುಬ್ಕೊತಿದ್ದಾರೆ. ಸೊ ಇಬ್ಬರಿರೋದ್ರಿಂದ ಇನ್ನೇನು ಬೇಗ ಆಗೋಗುತ್ತೆ ತಂಬಿಟ್ಟು. So all the best, continue. ಇವಾಗ ನಮ್ಮಮ್ಮ ಫೈನಲಿ ಫಿನಿಶ್ ಮಾಡಿದ್ರು. ಹೇಳಿಲ್ವಾ, ಇಬ್ಬರೇ ಇರೋದ್ರಿಂದ ಬೇಗ ಬೇಗ ಮಾಡ್ಕೊಂಡ್ಬಿಡ್ತಾರೆ ತಂಬಿಟ್ಟು.
ಇಬ್ರೇ ಇರೋದ್ರಿಂದಲ್ಲ, ಇಬ್ರು ಇರೋದ್ರಿಂದ, ಇಬ್ರೇ ಅಲ್ಲ, ಇಬ್ರು ಇರೋದ್ರಿಂದ.
ಇಬ್ಬರು ಮಾಡ್ತೀನಿ, ಇಬ್ಬರು ಹೆಲ್ಪ್ ಅಂದರೆ ದೊಡ್ಡಮ್ಮ ಹೆಲ್ಪ್ ಮಾಡ್ಕೊಡ್ತಿರೋದ್ರಿಂದ.
ಮಿಲನ್ ಬಾರೋ ಗಣಪ, ಫಸ್ಟ್ನೇ ಪ್ರಸಾದ ನಿಂಗೆ ಕೊಡ್ತೀನಿ. ಗಣಪ ಅವ್ನು ಯಾರು ಗೊತ್ತಾ?
ಮಿಲನೇ ಇಲ್ಲ, ಗಾಡಿ ಹತ್ರ ಕಳ್ಸಿದ್ದೀನಿ ನಾನು.
ಇಲ್ವಾ? ಓಕೆ, ಅದೇ ಅನ್ಕೊಂಡೆ ಏನು ಸೌಂಡ್ ಇಲ್ಲ ಅಂತ. ಸ್ವಲ್ಪ ಟೇಸ್ಟ್ ಮಾಡು.
ಆ ಆ ಚಿಕ್ಕಮ್ಮ ಅಂತ ಇಷ್ಟೊತ್ತಿಗೆ ಬಂದಿರ್ತಿದ್ದು.
ಆ ಚಿಕ್ಕಮ್ಮ, ಆ ಚಿಕ್ಕಮ್ಮ ಅಂತಾನೆ ಅವನ ಮಗ.
ಕೊಡಿ
ಏನೋ ಹಿಂಗೆ ಅವ್ರ ಅಮ್ಮನ ಹತ್ರ ಫುಲ್ ಇದು, ನನ್ನ ಹತ್ರ ಮಾತ್ರ ಫುಲ್ಲು ಸೈಲೆಂಟ್ ಅಂದ್ರೆ ಸೈಲೆಂಟ್.
ಹಾವಳಿ
ಇಲ್ಲ ಇಲ್ಲ,
ಅವೆಲ್ಲ ಹಂಗೆ. ನಾನು ಅಷ್ಟೇ ನಿಮ್ಮ ಹತ್ರ ಯಾವಾಗಲೂ ವೈಲೆಂಟಾಗಿರ್ತಿದ್ದೆ, ಆಂಟಿ ಮನೆ ಅವ್ರ ಹತ್ರ ಎಲ್ಲ ಹೋದಾಗ ಸೈಲೆಂಟಾಗಿರ್ತಿದ್ದೆ. ಅದು ಹಂಗೆ ಅಮ್ಮ.
ನನ್ನ ಹತ್ರ ಸಿಕ್ಕಾಪಟ್ಟೆ ವೈಲೆಂಟ್ ಬಿಡ್ರಿ ರಶೀದ್.
ಅಮ್ಮ ಅಯ್ಯೇ, ನಾನು ನಿಮ್ಮ ಹತ್ರ ವೈಲೆಂಟಾ? ಅಷ್ಟೇ ಫ್ಲ್ಯಾಟ್ ಆಗಿರ್ತಿದ್ದೆ ಕೆಳಗಡೆ, ಆ ಥರ ಏನಾರು ಆಗೋಕೆ ಹೋಗಿದ್ರೆ.
ಓಕೆ ಫ್ರೆಂಡ್ಸ್, ಇವಾಗ ಇದಕ್ಕೆ ಕರಿ ಕಪ್ಪು ಎಳ್ಳು, ಸಾರಿ ಕಪ್ಪು ಎಳ್ಳು ಹಾಕಿದ್ದಿದ್ರೆ ಚೆನ್ನಾಗಿರ್ತಿತ್ತು.
11 ಮಾಡಿದ್ದೀರಾ ಕರೆಕ್ಟಾಗಿ?
ಹನ್ನೊಂದು ಹಾಕಿದ್ರೆ ಚೆನ್ನಾಗಿರ್ತಿತ್ತು. ಇರಲಿಲ್ಲ ಕಪ್ಪೆಳ್ಳು, ಸಿಗ್ಲಿಲ್ಲ, ಬಿಳಿ ಎಳ್ಳೆ ಹಾಕಿದ್ದೀನಿ. ಟೇಸ್ಟ್ ಚೆನ್ನಾಗಿದೆ ರಜಾ?
ಕರೆಕ್ಟಾಗಿದೆ ನೋಡಿ ನಮ್ಮ ಮನೇಲಿ ಇರೋರ್ಗೆ ಅಮ್ಮ.
ಚೆನ್ನಾಯ್ತಾ? ತಿಂದ ಲೇ ತಿಂದೆ ಅಂದ್ರೆ ಪಾಕನೆಲ್ಲ ಬಳಿತಾವಳೆ.
ಇಲ್ಲ, ಕರೆಕ್ಟಾಗಿದೆ ನೋಡಿ ಅಮ್ಮ.
ಚೆನ್ನಾಯ್ತಾ?
ನಮ್ಮ ಮನೇಲಿ ಯಾರ್ಯಾರು ಇದೆ,
ತಿಂದಿದ್ಯಾ? ಮಾಡಿದ್ಯಾ? ತಿಂದಿದ್ಯಾ? ಮಾಡಿದ್ಯಾ? ಮಾಡಿಲ್ಲ.
ನಮ್ಮ ಮನೇಲಿ ಯಾರ್ಯಾರು ಇದೀವಿ ಎಲ್ಲರಿಗೂ ಎರಡು ಎರಡಿದೆ, ಖುಷಿಮಾಗ ಒಂದಿದೆ ಕರೆಕ್ಟಾಗಿ. ಇವಾಗ ಯಾರ್ಯಾರು ಇದೀವಿ ಅಂದರೆ ಪಪ್ಪ, ನಾನು, ಮಿಲನು, ನೀವು, ದೊಡಮ್ಮ.
ಎಲ್ರಿಗೂ ಒಂದೊಂದು ಇವಾಗ ಅರ್ಧ ಅರ್ಧ ಟೇಸ್ಟ್ ಮಾಡೋಣ.
ಇಲ್ಲ ಎಲ್ಲರಿಗೂ ಬಾಕ್ಸ್.
ಬಾಕ್ಸ್ ತಕೋಣ.
ಅದು ಆ್ಯಕ್ಚುಲಿ ತಣ್ಣಗಾದ್ಮೇಲೆ ಚೆನ್ನಾಗಿರತ್ತಮ್ಮ.
ಏ ನಮ್ಗೆ ಹಿಂಗೆ ಇಷ್ಟ ಬಿಸಿ ಬಿಸಿನಲ್ಲಿ. ಏನು ಗೊತ್ತಾ, ಇದು ಎಂಥದ್ದು ಈ ಏನಂತಾರೆ, ಕಡಲೆ ಬೀಜ ಕ್ರಿಸ್ಪಿಯಾಗಿರುತ್ತೆ.
ಅಪ್ಪ ಇನ್ಮೇಲಾದ್ರೂ ಅಲ್ಲ ಅಲ್ಲ, ಇನ್ಮೇಲಾದ್ರೂ ರಾತ್ರಿ ಏನಾದ್ರು ತಿನ್ಬೇಕನ್ಸಿದ್ರೆ ಬಾಕ್ಸಲ್ಲಿ ಕಾಣಿಸುತ್ತೆ, ತಿನ್ಬೋದು.
ಅಯ್ಯೋ
ರವೆ ಉಂಡೆನೂ ಕೇಳಿದೆ ಅಮ್ಮ ಮಾಡಿಕೊಡಿ ಅಂತ, ಖಾಲಿಯಾಗಿತ್ತು.
ಹಾಗೆ ರೆಡಿ ಬಾಕ್ಸ್.
ಹಾಂ, ಇವಾಗ ಅದು 4 ಇಲ್ಲೇ ಗುಳುಮ್.
ಇವಾಗ ಎಲ್ಲರೂ ತಿನ್ಕೊಳ್ಳೋದು.
ಓಕೆ,
ಓಕೆ ಫ್ರೆಂಡ್ಸ್, ಟೇಸ್ಟ್ ಮಾಡ್ತೀನಿ.
ಅದು ಹೆಂಗ್ ಗೊತ್ತಾ, ಅಕ್ಕಿ ಬಂದು ನಾನು ಮಿಕ್ಸಿಲೇ ಪುಡಿ ಮಾಡಿದ್ದೀನಿ. ರವೆ ರವೆ ಥರ ಫೀಲ್ ಆಗುತ್ತೆ. ಹಾಂ ರಮೆ, ಇತ್ತೇನು ಅದು ರವೆ ರವೆ ಥರ ಫೀಲ್ ಆಗುತ್ತೆ ನೋಡು, ಅಲ್ವಾ? ನಾನು ಮಿಷಿನ್ಗೆ ಹಾಕ್ಸ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಮಿಷಿನ್ಗೆ ಹಾಕಿ ಮಾಡ್ತಾರಲ್ಲ, ಅದೇನಾಗುತ್ತೆ ಅಂದರೆ ನೈಸ್ಗಿರುತ್ತೆ, ಅಷ್ಟು ಟೇಸ್ಟ್ ಅನ್ಸಲ್ಲ. ಇದು ರವೆ ರವೆ ಥರ ಇರೋದಕ್ಕೆ ಅದು ತಿಂತಿರೆ ಕರುಮ್ ಕರುಮ್ ಥರ ಫೀಲ್ ಆಗುತ್ತೆ. ಹುರಿದಿರೋ ಅಕ್ಕಿ ಅಲ್ವಾ, ಟೇಸ್ಟ್ ಸಖತ್ತಾಗಿ ಬರುತ್ತೆ. ಸೂಪರಾಗಿದೆ ಫ್ರೆಂಡ್ಸ್.
ಸೊ ಓಕೆ, ಹಾಯ್ ಹಲೋ ಎಲ್ಲರಿಗೂ, ನಮ್ಮಮ್ಮನ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಬೆಳಗಿನ ವ್ಲಾಗ್ ಮತ್ತು ಮಾರ್ನಿಂಗ್ ತಿಂಡಿ ಏನು ಮಾಡ್ತಿದ್ದೀರಮ್ಮ
ಟೊಮೊಟೊ ಬಾತ್.
ಎಂತ?
ಟೊಮೊಟೊ ಬಾತ್.
ಟೊಮೊಟೊ ಬಾತ್. ಸೊ ನಮ್ಮ ಮನೇಲಿ ಪಲಾವ್ ಯಾವಾಗಲೂ ಮಾಡ್ತಾಯಿದ್ರು. ಸೊ ನೋಡಿ, ಡಿಫ್ರೆಂಟಾಗಿ ಟೊಮೊಟೊ ಬಾತ್ ಅಂತೆ. ಇದು ಮಶ್ರೂಮ್ ಗ್ರೇವಿನಾ?
ಕೀರ್ತಿ ಆಂಟಿ ಕೊಟ್ಟು ಕಳಿಸಿದ್ರು.
ಹಾಂ, ಓಕೆ. ಇನ್ನು ಟೈಮ್ ಬಂದು 8:30. ಕಡೆ ಪಪ್ಪನೂ ರೆಡಿ ಆಗ್ತಾಯಿದ್ದಾರೆ ಆಫೀಸ್ಗೆ, ಖುಷಿಮಾನು ರೆಡಿ ಮಾಡಬೇಕು ಅಮ್ಮ ಇವಾಗ. ಓಕೆ, ಇವಾಗ ಒಂದು ಕಡೆ ಪಲಾವ್ ರೆಡಿಯಾಗಿದೆ, ಇನ್ನೊಂದು ಕಡೆ ದೋಸೆ ಮಾಡ್ತಾಯಿದ್ದಾರೆ. ದೋಸೆಗೆ ಮಶ್ರೂಮ್ ಗ್ರೇವಿ ಇದೆ. ಸೊ ಇವತ್ತು ನಮ್ಮ ಮನೇಲಿ ಡೈಲಿ ಎರಡೆರಡು ರೆಸಿಪಿ ಆಗೋಗಿದೆ ನೋಡಿ. ಇವತ್ತೊಂದು ಪಲಾವು, ಇಲ್ಲಿ ಇದು ಕಡೆ ದೋಸೆ. ನಿನ್ನೆನೂ ಡಿಫ್ರೆಂಟಾಗಿ ಮಾಡಿದರು, ಮೊನ್ನೆನೂ ಡಿಫ್ರೆಂಟಾಗಿ.
ಟೊಮೊಟೊ ಬಾತ್ ರೆಡಿ ಆಗಿದೆ. ಬಿಸಿ ಬಿಸಿ ಟೊಮೊಟೊ ಬಾತ್ ಹಸಿ ಅವರೆಕಾಳು ಹಾಕಿ ಮಾಡಿದ್ದೀನಿ. ಅಷ್ಟೇ, ಲಂಚ್ ಬಾಕ್ಸಿಗೆ ಕಟ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಟೊಮೊಟೊ ಬಾತಿಗೆಲ್ಲ ರಾಯ್ತ ಏನು ನೆಸೆಸಿಟಿ ಇಲ್ಲ, ಆದರೂ ರಾಯ್ತ ಮಾಡಿದ್ದೀನಿ.
ಇವಾಗ ಖುಷಿ ಸ್ಕೂಲಿಗೆ ರೆಡಿ ಆಗಿದ್ದಾರೆ. ಅಮ್ಮ, ಏನಮ್ಮ ಮಾಡ್ತೀರಾ ನೀವು?
ಬ್ಯಾಂಗಲ್ ಮೇಡಮ್ ಏನದು
ಮಾಡು.
ಹಿಂಗೆ ತೋರಿಸ್ಬೇಕು. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್
ಅಂಗಡಿ ಹಾಗೆ ಕ್ಲೋಸ್ ಮಾಡ್ಕೊಂಡು ಇವಾಗ VRS apartment ಒಳಗಡೆ ಇರೋ ಸೂಪರ್ ಮಾರ್ಕೆಟಿಗೆ ಬಂದಿದ್ವಿ. ಅಮ್ಮ ಹಾಗೆ ತರಕಾರಿ ತೊಗೊಬೇಕು ಅಂತ ಹೇಳಿದರು. ಸೊ ವಾಂಗಿಬಾತ್ ಮಾಡೋದಕ್ಕೆ ತರಕಾರಿ, I guess. So vangibath ಮಾಡೋದಕ್ಕೆ ಅನಿಸುತ್ತೆ. ಇನ್ನು ಖುಷಿ ಫಸ್ಟೇ ಒಳಗಡೆ ಓಡೋದ್ಲು, ಚಿಪ್ಸಿ ಮತ್ತು ಚಾಕ್ಲೇಟ್ ಬೇಕಂತೆ ಖುಷಿಗೆ. ಸೊ ಅಲ್ಲಿ ನೋಡಿ, ಅಲ್ಲಿ ಹುಡುಕ್ತಾ ಇರೋದು, ಎಲ್ಲಿ ಸಿಗೋ ಚಾಕ್ಲೇಟು, ಎಲ್ಲಿ ಸಿಗೋ ಚಿಪ್ಸು ಅಂತ. ನಮ್ಮಮ್ಮ ತರಕಾರಿ ತೊಗೊತಿದ್ರೆ ಫಸ್ಟೇ ಓಡೋದ್ರು. ಖುಷಿ ಏನು ಬೇಕು? ಖುಷಿಮ್ಮ ಏನು ಬೇಕಿಲ್ಲ ಹೇಳು, ಕೊಡಿಸ್ತೀನಿ. ಏನು ಬೇಕು? ಜ್ಯೂಸಾ?
ಕಾಫಿ ಪೌಡರ್ ಹಾಂ, ಅದೆಲ್ಲ ಬೇಡ, ನಡಿ ನಡಿ, ಅದೆಲ್ಲ ಎಂತ ಇಲ್ಲ, ನಡಿ ನಡಿ.
ಇಲ್ಲೋಡಮ್ಮ ಇಲ್ಲಿ ಕಣ್ಣು. ಅದೆಲ್ಲ ತಿನ್ಬಾರ್ದು, ಡಾಕ್ಟ್ರು ಸೂಜಿ ಕೊಡ್ತಾರೆ. ಕಾಫಿ ಪೌಡರ್ ಅಲ್ಲೇ ಇದಮ್ಮ. ಇವಾಗ ಹಾಗೆ ಸೂಪರ್ ಮಾರ್ಕೆಟಿಂದ ಮನೆಗೆ ಹೋಗ್ಬೇಕಾದ್ರೆ ಅದ್ರೊಳಗಡೆ ನಮ್ಮಮ್ಮ ನಾರ್ಮಲಾಗಿ ಶಾಪಿಗೆ ತೊಗೊಂಡೋಗೋ ಬ್ಯಾಗ್, ಅದು ವೆನೈಟಿ ಬ್ಯಾಗು, ಅದರಲ್ಲಿ ಇವಾಗ ತರಕಾರಿ ಎಲ್ಲ ಇದೆ. ಸೊ ಅಮ್ಮಂಗೆ ಎತ್ಕೊಳ್ಳೋಕೆ ಕೊಡು ಅಂದರೆ ಇಲ್ಲ, ಬ್ಯಾಗು ನನಗೆ ಕೊಡಿಲಿ ಕೊಡಿಲಿ ಅಂತ ಇಸ್ಕೊಂಡ್ಲು. ಇವಾಗ ಅಮ್ಮ ಕೊಡುಮ್ಮ, ನಾನು ಇದು ಇಟ್ಕೊತೀನಿ, ಕೊಡಿಲಿ.
ಯಾಕೆ ಕೊಡಲ್ಲ? ಕೊಡಿ, ನಾನು ಇಟ್ಕೊತೀನಿ, ಭಾರ ಇದೆ ಅದು. ಅದ್ರೊಳಗಡೆ ಏನಕ್ಕೆ ಕೊಡ್ತಾ ಇಲ್ಲ ಅಂದರೆ ಇಲ್ಲಿ ತೋರಿಸ್ತೀನಿ.
ತೋರ್ಸು.
ಅಲ್ಲಿ ಚಾಕ್ಲೇಟ್ ಇದೆ, ಅಲ್ಲಿ ಚಾಕ್ಲೇಟ್ ಇದೆ. ಹಾಂ, ಅಲ್ಲೋಡಿ ಅಲ್ಲಿ. ಅದೊಂದು ಸೇಫ್ಟಿ ಲಾಕರ್ ಅವ್ರು ಇವಾಗ. ಅದನ್ನ ಮನೆಗೆ ತೊಗೊಂಡೋಗಿ ಫ್ರಿಜ್ಜಲ್ಲಿ ಇಡೋವರೆಗೂ ಆ ಬ್ಯಾಗ್ ಯಾರ ಕೈಗೂ ಬರಲ್ಲ.
ಫ್ರಿಡ್ಜಲ್ಲಿ ಇಟ್ಬಿಡ್ಬೇಕು, ಓಕೆನಾ? ಅದನ್ನ ಒಂದೊಂದು ಚಾಕ್ಲೇಟ್ ಡೈಲಿ ಒಂದೊಂದು ಮಾತ್ರ ತಿನ್ಬೇಕು ಅದ್ರಲ್ಲಿ.
ಖಂಡಿತ.
ಅಯ್ಯೋ, ಓಕೆ.
ನಮ್ಮಮ್ಮ ಅಂಗಡಿಯಿಂದ ಬಂದಿದ ತಕ್ಷಣ ಕಂಪಲ್ಸರಿ ಇವಾಗ ಹೆಂಗೋ ತಂಬಿಟ್ಟು ಮಾಡಿಟ್ಟಿದ್ದಾರೆ. ಸೊ ತಂಬಿಟ್ಟು ತಿನ್ನಲೇಬೇಕು.
ಇಲ್ಲ, ತಿನ್ಸ್ಬಾರ್ದು.
ಹಾಂ, ಕರೆಕ್ಟ್. ನಮ್ಮ ಮನೇಲಿ ಒಂದು ಚಿಕ್ಕ ಚೇಂಜಸ್ ಆಗಿದೆ. ಇಲ್ಲಿ ಮುಂಚೆ ನಂದು ಖುಷಿದು ಫೋಟೋ ಇರ್ತಿತ್ತು. ಆ ಫೋಟೋ ಹಿಂದೆಗಡೆ ಪಲ್ಲಿ ಎಲ್ಲ ಸೇರ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ನಾನು
<laughs> ಯಾವ ಪಲ್ಲಿ ಇದೆ ಈ ಮನೇಲಿ ನಿನಗೆ?
ಅವತ್ತು ಪಲ್ಲಿ ಇತ್ತು ಅದ್ರಿಂದ ಖುಷಿ, ಅದಕ್ಕೆ ತಾನೇ ಎದುರ್ಕೊಂಡು.
ಇಲ್ಲ, ಈ ಮನೇಲ.
ಹಾಂ, ಈ ಮನೇಲಿ ಪಲ್ಲಿ ಇತ್ತು ಅದ್ರಿಂದ, ಅದಕ್ಕೋಸ್ಕರ ನಾನು ರೂಮಲ್ಲಿ ಇರೋದು ತಂದಿಟ್ಟಿದ್ದೆ ನೋಡಿ ಫ್ಯಾಮಿಲಿ. ಅವಾಗ ಇದೆಷ್ಟು ಫಸ್ಟ್ ಇಯರ್ ಬರ್ಡೇ ಅಲ್ಲ,
ಹಾ, ಹ್ಯಾಂಡ್ ವಾಶ್ ಮಾಡ್ಕೊಂಡು ಹ್ಯಾಂಡ್ ವಾಶ್ ಮಾಡ್ಕೊಂಡು ಚಪ್ಪಲೆಲ್ಲ ಮುಟ್ಟಿದ್ದಲ್ಲ, ಚಪ್ಪಲೆಲ್ಲ ಮುಟ್ಟಿದ್ದಲ್ಲ, ಹ್ಯಾಂಡ್ ವಾಶ್ ಮಾಡ್ಕೊಳ್ಳಲ್ಲ, ಬ್ಯಾಕ್ಟೀರಿಯಾ ಎಲ್ಲ ಹೋಗ್ತಾ ಒಳಗಡೆ.
ಫಸ್ಟ್ ಇಯರ್ ಬರ್ಡೇ. ಇಲ್ಲಿ ನಮ್ಮ ಪಪ್ಪ, ಅಮ್ಮ, ನಾನು. ಇದಾದಮೇಲೆ ಇದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಇದು ರಕ್ಷಿತ್ ಮತ್ತು ನಿಖಿತ್ ಅವರು ಮತ್ತು ರಕ್ಷಿತ್ ನೋಡಿ. ಇದನ್ನೆಲ್ಲರೂ ನೋಡಿದ್ರೆ ವಿಗ್ ಹಾಕಿರೋದು ಅಂತಾರೆ.
ಅಯ್ಯೋ, ಬ್ಯಾಕ್ಟೀರಿಯಾ ಹೋಗಿರುತ್ತೆ ಹೊಟ್ಟೆ.
ವಿಗ್ಗು ಅಮ್ಮ, ಇದು ವಿಗ್ಗಲ್ಲ, ವಿಗ್ಗಲ್ಲ.
ಹ್ಯಾಂಡ್ ವಾಶ್ ಮಾಡಿಲ್ಲ. ಹಾಂ, ಹುಡುಕ್ತಂಗೆ ಫುಲ್ ಕೂದಲಿರಲಿಲ್ಲ ರಶೀದ್, ವಿಗ್ ಹಾಕ್ಕೊಡ್ತೀನಿ. ಅಯ್ಯೋ,
ಖುಷಿ ಮಾಗ್ ನೋಡಿ, ಸ್ಟ್ರೈಟ್ ಹೇರು.
ನಿನ್ನತ್ರ ಕರ್ಲಿ ಥರ ಆಯ್ತು. ಕರ್ಲಿನೆಲ್ಲ ಸಾಫ್ಟ್ ಅಲ್ಲ, ನೀನಾಗಿ ಮಾಡ್ಕೊಂಡಿರೋದು. ಫುಲ್ ಸಾಫ್ಟ್ ಆಗಿದೆ.
ನಂದು ಕರ್ಲಿ ಹೇರ್ ಅನ್ಸುತ್ತೆ, ಅದು ಕರ್ಲಿ ಇದೆ ಫುಲ್ ಅದು.
ಯಾರು ಅದು? 9 ತಿಂಗಳು ಮಕ್ಳಿಗೆಲ್ಲ ಹಂಗೆ.
ಚೆನ್ನಾಗಿದೆಯಾ ಮಿಲನ್? ಚೆನ್ನಾಗಿದೆಯಾ?
ನಿನ್ನೆ ತಗೊಳ್ಳಿಲ್ಲ ರಿವ್ಯೂ ಒಂದು, ನಿನ್ನೆ ಮಾಡಿದಾಗ ಗಣೇಶ ಹೋಗಿದ್ದ, ಕೆಳಗಡೆ ಹೋಗಿದ್ದ ಗಾಡಿ ಹತ್ರ ಏನೋ ತರಕ್ಕೆ.
ಹಾಂ, ಇಲ್ಲ, ಗಣೇಶ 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 ಲಡ್ಡು. ಹಾಂ ಕರೆಕ್ಟು, ನಾನು ಕಳಿಸಿದ್ದೆ ತರಕ್ಕೆ. ಚೆನ್ನಾಗಿದೆಯಾ? ಸೂಪರ್ ಆಗಿದೆಯಾ?
ಅವನು ಹೇಳ್ಬೇಕು ಅದು ಸೂಪರ್ ಆಗಿದೆ ಅಂತ. ನೀನೇ ಕೇಳ್ಬಿಟ್ರು ಅವನೆಲ್ಲದಕ್ಕೂ, ಅವರಿಬ್ರು ಹೆಂಗೋ ತಮ್ಮ ಮಗ ಎಲ್ಲದಕ್ಕೂ ಹಿಂಗೆ ಅನ್ನೋದು ಅಂತಾರೆ.
ಅದು ಇವಾಗ ನೋಡಿ, ದೊಡ್ಡಮ್ಮನ ಹತ್ರ ಹೋಗಿ ಕೇಳಿದ್ರು ಇದೇ ರಿಯಾಕ್ಷನ್ ಕೊಡೋದು, ಚೆನ್ನಾಗಿದೆ.
ಇದೆ ಚೆನ್ನಾಗಿದೆ ಅಂತಾರೆ.
ಖುಷಿಮಾ ಕೇಳೋಣ, ಖುಷಿಮಾ ಚೆನ್ನಾಗಿದೆಯಾ? ಸೂಪರಾ?
ಚೆನ್ನಾಗಿದೆ ರೀ.
ರಿಯಾಕ್ಷನೇ ಇಲ್ಲ.
ಇವಾಗ ಸಂಜೆ ಅಡುಗೆಗೆ ಅಂತ ಹೇಳಿ ಕೈಮಾ ಮಾಡ್ತಾಯಿದ್ದೀನಿ. ಕೈಮಾ ಮಾಡಿ ತುಂಬ ದಿನ ಆಯಿತು. ಲೈಟ್ ಆನ್ ಮಾಡು. ಎಂತ ಇದರಲ್ಲಿ ಶ್ರಾವಣದಲ್ಲಿ ಮುಗಿದ್ಮೇಲೆ ನಾವು ಏನು ನಾನ್ ವೆಜ್ ತಿಂತಿರ್ಲಿಲ್ಲಲ್ಲ, ಸೊ ಅದಾದಮೇಲೆ ನನಗೆ ಫೇವ್ರೆಟ್ ಅಂದರೆ ಇದು ಕೈಮಾ ಬೇಸಿಕಲಿ. ಇನ್ನು ಖುಷಿ ಅಮ್ಮನೂ ತುಂಬ ಇಷ್ಟಪಡ್ತಾರೆ. ಇನ್ನು ನನ್ನ ರಕ್ಷಿತೆಲ್ಲ ಏನು ಇಷ್ಟಪಡೋದಿಲ್ಲ, ನಂಗೆ ತುಂಬ ಇಷ್ಟ ಅದು. ಸೊ ಮಾಡೇ ಇರಲಿಲ್ಲ, ಆದ್ದರಿಂದ ಇವಾಗ ಚೂರು ಕೈಮಾ ಮಾಡಿಬಿಡೋಣ. ಒಂದು ಅರ್ಧ ಕೆಜಿ ಮಟನ್ ತರಿಸಿ ಮಾಡೋಣ ಅಂತ ಪ್ಲ್ಯಾನ್ ಇತ್ತು. ಯಾಕೋ ಇವಾಗ ಸರಿ ಸಾಕು, ಇದನ್ನೇ ಕೈಮಾ ಮಾತ್ರ ಮಾಡೋಣ ಬಿಡು ಒಂದು ಟೈಮಿಗೆ ಅಂದ್ಬಿಟ್ಟು ಒಂದು ಟೈಮಿಗೆ ಮಾಡ್ತಾಯಿದ್ವಿ ಇವಾಗ. ಸೊ ಇವಾಗ ಡಿನ್ನರ್ಗೆ ಇವತ್ತು ಬಿಸಿ ಬಿಸಿ ಕೈಮಾ ಉಂಡೆ ಸಾರು. ಸೊ ಇದು ಕುದಿ ಇವಾಗ ಅದಕ್ಕೊಂಚೂರು ಇತ್ತೋರೆ ಕಾಳು ಹಾಕಿದ್ದೀನಿ ಇವತ್ತು. ಇತ್ತೋರೆ ಕಾಳು ಕೈಮಾ ಸಾರಿಗೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಅದೊಂದು ಸ್ವಲ್ಪ ಹಾಕಿದ್ದೀನಿ. ಅದು ಕುದೀಲಿ. ಇವಾಗ ಒಂದು ಕುದಿ ಕುದ್ಮೇಲೆ ಇವಾಗ ಆ್ಯಡ್ ಮಾಡ್ತೀನಿ ಉಂಡೆಗಳನ್ನ ಪಟ್ ಪಟ್ ಅಂತ. ಸೊ ಸೂಪರ್. ಯಾರ್ಯಾರಿಗೆ ಇಷ್ಟ ಕೈಮಾ ಉಂಡೆ ಸಾರು?
ಸೊ ಇಲ್ಲಿ ನೋಡಿ, ನಮ್ಮನೆ ವಾಸನೆ ಮೂಸ್ಕೊಂಡು ಬಂದಿರೋದು ನೋಡಿ.
ಏನ್ ಗುಬ್ಬಚ್ಚಿ?
ಏನದು?
Wow, yummy yummy. ಶುಟ್ಟ.
ಏನ್ ಚಿಮ್ಮ ಅದು?
ಏನ್ ಶಾಮಿ ಇದು?
ಅವಾಗಲೇ
ಆ?
ಚಿಕನ್. ಡಾಬರ್ ಮ್ಯಾನ್ ಇದು, ನಮ್ಮನೆ ಡಾಬರ್ ಮ್ಯಾನ್.
ವಾಸನೆ.
ವಾಸನೆ ಮೂಸ್ಕೊಂಡ್ ಬಂದಿರೋದು ನೋಡಿ.
ಮಿಲನ್ ಜೊತೆ ಆಟ ಆಡ್ತಾ ಇದ್ಲು ರೂಮಲ್ಲಿ, ಇವಾಗ ವಾಸನೆ ಬಂದ್ಬಿಡ್ತೇನೋ ರೂಮಲ್ಲಿ ಒಬ್ಳೆ ನಿಂತ್ಕೊಂಡಿಲ್ಲಿ
ಗಮ್ ಅಂತ ಸ್ಮೆಲ್ ಬಂತು. ಹಾ, ಅಲ್ಲಿ ನೋಡಿ, ಇವಾಗೂ ಅಷ್ಟೇ ನೋಡಿ.
ಅಂತ ಬಂಗಾರ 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 ಬಂಗಾರ. ಓಕೆ ಫ್ರೆಂಡ್ಸ್, ಇಲ್ಲಿ ಆಯಿತು, ಇಲ್ಲಿ ಕೊಡ್ತೀನಿ.
ಕಚ್ಬೇಡ ಅದನ್ನ.
ಇಲ್ಲಿ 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 ತೋರ್ಸಪ್ಪ. ಇಲ್ಲಿ ಕೈಮಾ ಸಾರು ರೆಡಿ ಆಯಿತು. Yummy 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 yummy. ಹಾಂ, ಅಪ್ಪಂಗೆ ಮಗಳು ತಿನ್ನಿಸ್ತಾವಳೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಎಂಥ ಪ್ರೀತಿ, ಎಂಥ ಪ್ರೀತಿ. ಏನು ಗೊತ್ತಾ, ಮೇನ್ ಏನಂದರೆ ಅವ್ರು ಸಮಾಧಾನವಾಗಿ ಇರೋಕ್ಕೆ ಬಿಡಲ್ಲ. ತಗೊಳ್ಳಿ ತಗೊಳ್ಳಿ, ಬ್ಯಾಕ್ ಟು ಬ್ಯಾಕ್ ತಿನ್ನಿಸ್ತಾನೆ ಇರ್ತಾಳೆ. ಇವರು ಒಂದು ಸ್ವಲ್ಪ ನಿಧಾನ ಸಮಾಧಾನವಾಗಿ ಊಟ ಮಾಡ್ತಾರೆ. ನಾನು ಫಾಸ್ಟ್ ಫಾಸ್ಟ್ ಊಟ ಮಾಡೋದು ನೋಡಿ. ಹಾಂ ತಗೊಳ್ಳಿ ಇರು. ಏಯ್
ಅಮ್ಮ ಇರಮ್ಮ.
ಮುದ್ದು ಬಂಗಾರ ಅದು. ಸೊ ಆಯಿತು. ಖುಷಿ ಅಮ್ಮಂಗೂ ತಿನ್ನಿಸ್ಬೇಕು ಇವಾಗ. ತಟ್ಟೆಗೆ ಹಾಕಿಟ್ಟಿದ್ದೀನಿ. ಇಲ್ಲಿ ರಕ್ಷಿತ್ ಬಂದು ದೋಸೆ ಬೇಕಂತೆ, ದೋಸೆ ಮಾಡ್ಕೊತಾವನೆ. ಸೊ ಅವನಿಗೆ ದೋಸೆ ಕಾಂಬಿನೇಷನ್ ಬೇಕಂತೆ.
ಸೊ ಚಿಕನ್ ಗ್ರೇವಿ ಏನಾದ್ರು ಇದ್ರೆ ಅನ್ನ ತಿನ್ಬೋದು.
ಇವಾಗ ರಮ್ಯಾ ಮಿಲನ್ ಹೊರಟ್ರು. ಇವಾಗ ಬಂದು ಇಂಥ ಸಾಂಬಾರನ್ನ ರಮ್ಯಂಗೂ ಕೊಟ್ಟು ಕಳಿಸಿ, ಜೊತೆಗೆ ಕೀರ್ತಿಯವ್ರಿಗೂ ಕೊಟ್ಟು ಕಳಿಸ್ಬೇಕು. ಇವಾಗ ರಕ್ಷಿತ್ಗೆ ಹೋಗು ತಗೊಂಡೋಗಿ ಕೊಟ್ಬಿಟ್ಟು ಬಾ ಅಂತ ಹೇಳ್ತಾ ಇದ್ದೀನಿ.
ಕರೆಕ್ಟ್.
ಹೋಗಿ ಅವನು ಅದನ್ನು ಕೊಟ್ಟು ಬಂದುಬಿಟ್ರೆ ಅದು ಮುಗೀತು. ಯಾಕ ಬಿಸಿ ಇಟ್ಟಿದ್ದ ಮುಂದೆ ಮತ್ತೆ? ಹಾಂ ಸುಡ್ತಾ ಆಗ್ಬೇಕು ಮಗನೇ. ಬಿಸಿ ಬಿಸಿ ಅನ್ನ ಅನ್ನ ತಿನ್ನು ಅಂತಂದರೆ ಬೇಡ, ನಂಗೆ ದೋಸೆ ಬೇಕು ಅಂತಂದ. ಸೋಮ್ಗೆ ಗೊತ್ತಲ್ಲ, ಅವನು ಅಲ್ಲ ಸರಿ, ಅವರು
ಆವಾಗಲೂ ಮಿಲನ್ ನೋಡಿದ್ರೆ ನನಗೆ ಬಂದ್ಬಿಟ್ಟು ಬಾಯ್ ಚಿಕ್ಕಪ್ಪ ಬಾಯ್ ಚಿಕ್ಕಪ್ಪ ಅಂತ.
ಬಾಯ್ ಚಿಕ್ಕಪ್ಪ ಅಂತಂದ.
ಇವಾಗ ನೋಡಿದ್ರೆ ನೀವು ಅವನು ಅಂತೆಲ್ಲ ಮಾತಾಡ್ತೀನಿ.
ಅಯ್ಯೋ ಕತೆ ಹಿಂಗೆ. ಸೊ ಹಾಂ ಓಕೆ.
ಕೊಡ್ಬರ್ತೀನಿ.
ಸೊ ಹಿಂಗೆ ಮಳೆ ಬರ್ತಾಯಿದೆ, ಜೋರಾಗಿ ಬರ್ತಾಯಿದೆ ಮಳೆ, ಧಾರಾಕಾರವಾಗಿ ಮಳೆ. ರಮ್ಯಾ ಹೊರಟ್ಬಿಟ್ಟಿದ್ಲು, ಆಮೇಲೆ ಛತ್ರಿ ಕೊಟ್ಟು ಕಳಿಸ್ದೆ, ಛತ್ರಿಲಿ ಹೋಗಿ ಛತ್ರಿ ಇಟ್ಕೊಂಡು ಹೋಗು ಅಂತ ಹೇಳಿ.
ಬರ್ತಾಯಿದೆ, ಜೋರಾಗೇ ಬರ್ತಾಯಿದೆ. ಸದ್ಯಕ್ಕೆ ನೈಟ್ ಡಿನ್ನರ್ ಇದು ಸಿಂಪಲಾಗಿ ಒಂದಿಷ್ಟೇ ಎಷ್ಟು ರೈಸು, ಮುದ್ದೆ. ರಾಗಿ ಖಾಲಿ ಆಗಿಬಿಡುತ್ತೆ, ಅದಕ್ಕೆ ರಾಗಿ ತರಬೇಕು. ಇವತ್ತು ತರೋಣ ಅಂದ್ಕೊಂಡು, ನೆನ್ನೆ ತರೋಣ ಅಂದ್ಕೊಂಡೆ ಮರ್ತೋದೆ, ಇವತ್ತು ತರೋಣ ಅಂದ್ಕೊಂಡೆ ಮರ್ತೋದೆ. ಅಂದರೆ ಹೊಸ ಮನೆ ಹತ್ರ ಹೋಗಿದ್ದೆ, ಅಲ್ಲಿ ಟೈಮ್ ಅಲ್ಲಲ್ಲೇ ಕಳೆದೋಗ್ಬಿಡ್ತು. ಅದಕ್ಕೋಸ್ಕರ ಆಗಲಿಲ್ಲ. ಸೊ ನಾಳೆ ನಾನು ಮಿಸ್ ಮಾಡ್ದಂಗೆ ಹೋಗಿ ತಗೊಂಬರ್ಬೇಕು. ರಾಗಿ ಮೀನು ಮುದ್ದೆ ಬೇಕು ನನಗೆ. ಚಪಾತಿ ಮಾಡೋಣ ಅಂತಂದರೆ ನನಗೆ ಇಲ್ಲ, ರೈಸ್ ಜೊತೆಗೆ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಆದ್ದರಿಂದ ಓಕೆ, ಇವತ್ತಿನ ನೈಟ್ ಡಿನ್ನರ್ ಇದಾಗಿತ್ತು ನಮ್ಮದು ನಮ್ಮ ಮನೆಯಲ್ಲಿ. ಸೊ ಮಾತ್ರ ಮೊಸರನ್ನ, ಮಿಕ್ಸರ್.